ಹದಗೆಟ್ಟ ರಸ್ತೆಯಿಂದಾಗಿ ಅಪಘಾತಗಳು ಮರುಕಳಿಸ್ತಾ ಇದ್ರು ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯ ಮುಂದುವರೆದಿದೆ ಎಂದು ಆರೋಪಿಸಿ ಸ್ಥಳೀಯರು ರಸ್ತೆ ತಡೆ ನಡೆಸಿದ ಘಟನೆ belur ತಾಲೂಕಿನ ಅರೆಹಳ್ಳಿ ಸಮೀಪ ವರದಿಯಾಗಿದೆ. ಬೇಲೂರಿನಿಂದ sakleshpura ಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯ ಅರೆಹಳ್ಳಿ ಸಮೀಪ ಹಲವೆಡೆ ದೊಡ್ಡ ಗಾತ್ರದ ಗುಂಡಿಗಳು ಬಿದ್ದಿದ್ದು, ಈ ಕಾರಣದಿಂದಾಗಿ ನಿರಂತರವಾಗಿ ಅಪಘಾತಗಳು ಸಂಭವಿಸ್ತಾ ಇವೆ. ಆದರೂ ರಸ್ತೆ ದುರಸ್ತಿ ಕಾರ್ಯಕ್ಕೆ ಅಧಿಕಾರಿಗಳು ಮುಂದಾಗಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಲಿಂಗಾಪುರ ಗ್ರಾಮದ ಸಮೀಪ ರಸ್ತೆಯ ಸ್ಥಿತಿ ಅತ್ಯಂತ ಹದಗೆಟ್ಟಿದ್ದು, ಈ ಕುರಿತು ಸ್ಥಳೀಯ ನಿವಾಸಿಗಳು ಹಲವು ಬಾರಿ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಇದರ ಬೆನ್ನಲ್ಲೇ ದುರಸ್ತಿ ಕಾಮಗಾರಿ ಆರಂಭಿಸಲಾಗಿತ್ತು. ಆದರೆ ಕಳಪೆ ಗುಣಮಟ್ಟದ ಕಾಮಗಾರಿಯ ಬಗ್ಗೆ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಕಾಮಗಾರಿ ಅರ್ಧದಲ್ಲೇ ಸ್ಥಗಿತಗೊಂಡಿದ್ದು, ತಿಂಗಳು ಕಳೆದರೂ ಕಾಮಗಾರಿ ಪುನರಾರಂಭವಾಗಿಲ್ಲ ಎಂದು ಆರೋಪಿಸಿದ್ದಾರೆ. ಇಂದಿನ ಘಟನೆ ವಿವರಿಸುವುದಾದರೆ, ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಇಬ್ಬರು ಕಾರ್ಮಿಕರು ತಮ್ಮ ಪಲ್ಸರ್ ಬೈಕ್ನಲ್ಲಿ ಶನಿವಾರ ಸಂತೆ ಭಾಗಕ್ಕೆ ಕೆಲಸದ ನಿಮಿತ್ತ ತೆರಳ್ತಾ ಇದ್ದ ವೇಳೆ ಇಂದು ಸಂಜೆ ಸುಮಾರು 4 ಗಂಟೆ ಸಮಯದಲ್ಲಿ ಲಿಂಗಾಪುರ ಗ್ರಾಮದ ಸಮೀಪ ರಸ್ತೆಯಲ್ಲಿದ್ದ ಗುಂಡಿಯನ್ನ ತಪ್ಪಿಸಲು ಹೋಗಿ ಅಪಘಾತಕ್ಕೀಡಾಗಿದ್ದಾರೆ. ಅಪಘಾತದಲ್ಲಿ ಬೈಕ್ ಚಾಲಕನಿಗೆ ತಲೆಗೆ ಹಾಗೂ ದೇಹದ ಹಲವೆಡೆ ಗಾಯಗಳಾಗಿವೆ. ಇದೇ ಸ್ಥಳದಲ್ಲಿ ಆಗಿಂದಾಗ್ಗೆ ಇಂತಹ ಅಪಘಾತಗಳು ನಡೀತಾ ಇತ್ತು. ಇದರಿಂದ ಆಕ್ರೋಶಗೊಂಡ ಸ್ಥಳೀಯರು ಕೆಲಕಾಲ ರಸ್ತೆ ಮಧ್ಯ ತಮ್ಮ ವಾಹನಗಳನ್ನ ಅಡ್ಡ ನಿಲ್ಲಿಸಿ ರಸ್ತೆ ತಡೆಯನ್ನ ನಡೆಸಿದರು. ರಸ್ತೆ ತಡೆಯಿಂದ ಕೆಲಕಾಲ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತ್ತು. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಸ್ಥಳೀಯರೊಂದಿಗೆ ಚರ್ಚೆಯನ್ನ ನಡೆಸಿ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಟ್ರು. ಹದಗೆಟ್ಟ ರಸ್ತೆಯನ್ನ ತಕ್ಷಣ ದುರಸ್ತಿ ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರ ಹೋರಾಟ ನಡೆಸಲಾಗುವುದು ಎಂದು ಸ್ಥಳೀಯರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಒಂದ್ಸಲಿ ಬಂದು ರಿಪೇರಿ ಮಾಡಕ್ಕಂತ ಒಂದ್ಸಲಿ ಬಂದ್ರು. ಬಂದು ಅದ್ಯಾವುದೋ ಸುಮ್ಮನೆ ಬಂದು ಸ್ವಲ್ಪ ಸ್ವಲ್ಪ ಟಾರ್ ಹಾಕಿ ಅದು ಹಿಂಗೆ ಕಾಲ ಹೋದ್ರೆ ಹೋಗ್ತಾ ಇತ್ತು. ಆದ್ರೆ ಏನು ವರ್ಕ್ ಪುನಃ ತಗೊಂಡು ಕದ್ದು ಓಡೋದನ್ನು ಇವತ್ತು ತನಕ ಬಂದಿಲ್ಲ ಅವನು ಯಾರು ಅಷ್ಟೇ. ಅಲ್ಲಿಂದ ಮೇಲೆ ದಿನಾ ಬೀಳ್ತಿದ್ದಾರೆ. ಇವತ್ತು ಬೆಳಗ್ಗೆನೇ ಒಂದಿಬ್ರು ಬಿದ್ದಿದ್ದಾರೆ.
ದಯವಿಟ್ಟು ಶಾಸಕರಿಗೆ ಗಮನಕ್ಕೆ ತಂದು ಜಲ್ದಿ ಇದು ಮಾಡಿ.
ಎಷ್ಟು ಸಲ ಶಾಸಕರ ಗಮನಕ್ಕೆ ತಂದು ಸಾಕಾಗಿದೆ.
ಅಲ್ಲ, ಅವರಿಗೆ ಶಾಸಕರು ಅವರಿಗೆ ರಕಮ್ ಇದು ಮಾಡಿ ಕಳಿಸ್ಕೊಡಿ ಅಂತಾನೆ.
ದೊಡ್ಡ ಯಾಕಂದ್ರೆ ಈಗ ನೋಡ್ತಾ ಇದೀವಿ ನಾವು, ದೊಡ್ಡ ಹೋರಾಟ ಮಾಡೋದಕ್ಕೆ ಫುಲ್ ಗಾಡಿ ಬಂದ್ ಮಾಡಿ ರೋಡೆಲ್ಲ ಬಂದ್ ಮಾಡೋಣ, ಬಾಳೆ ಗಿಡ ನಡೋಣ ಅಂತ ಪ್ಲಾನ್ ಮಾಡಿದ್ವಿ ಎಲ್ಲರೂ ಸೇರಿ ಅಷ್ಟೇ. ಇನ್ನೇನು ನಾವು ಯೋಚನೆ ಮಾಡ ಹೇಳಿ ಹೇಳಿ ಸಾಕೈತೆ.
ಹ್ಞೂ, ಮತ್ತೆ ಇನ್ನೆಂಥದ್ದು?
ಎಷ್ಟು ದಿನದಿಂದ ಒಂದು ಎಷ್ಟು
ಕೊನೆಗೆ ಮನುಷ್ಯರು ಆನೆಗಳಾರು ಬಾಳೆ ತಿನ್ಕೊ ಹೋಯ್ತವೆ, ಇನ್ನೇನು ಮಾಡೋದು? ಈ ರೀತಿ ಆಗಿದೆ. ದಯವಿಟ್ಟು ಈ ರೋಡಿಂದ ಒಂದು ಕಾಮಗಾರಿ ಬೇಗ ಮುಗಿಸ್ಕೊಡಿ.
ಮೊದಲೇ ಆನೆ ಗಲಾಟೆ ಬೇರೆ ಜೋರಿದೆ. ಅದ್ರ ನಡುವೆ ಯಾರು ಆನೆ ಬಂದಂದ್ರೆ ಮೊನ್ನೆ ಆನೆ ಇಲ್ಲೇ ಯಾರಿಗೋ ಇದು ಮಾಡಿದೆ.